ರೋಹಿತ್ ಕಾಯ್ದೆ ಶೀಘ್ರ ಜಾರಿಯಾಗೋದು ಯಾಕೆ ಮುಖ್ಯ? ರಾಹುಲ್ ಗಾಂಧಿ ಪತ್ರದ ಬೆನ್ನಿಗೆ ರೋಹಿತ್ ಕಾಯ್ದೆಯ ಕರಡು ಸಿದ್ಧಪಡಿಸೋಕೆ ಸೂಚನೆ ನೀಡಿದ ಸಿಎಂ Siddaramaiah. ಜಾತಿ ಗಣತಿ ಕುರಿತ ಚರ್ಚೆಯನ್ನ ಬೇರೆ ದಿಕ್ಕಿಗೆ ತಿರುಗಿಸೋದಕ್ಕಾಗಿ ರೋಹಿತ್ ಕಾಯ್ದೆಯನ್ನ ಮುನ್ನೆಲೆಗೆ ತರಲಾಯ್ತಾ? ನಾನೂ ಕೂಡ ದಲಿತ ಅಂತ ಹೇಳ್ಕೊಂಡಿರುವ Siddaramaiah ಅವರ ಅವಧಿಯಲ್ಲಿ ರೋಹಿತ್ ವೇಮುಲ ಕಾಯ್ದೆ ಜಾರಿಗೆ ಹಿಂಜರಿಕೆ ಯಾಕೆ? ರಾಜ್ಯದಲ್ಲಿ ಜಾತಿ ಅಸಮಾನತೆಗಳು ಬೇರೆ ಬೇರೆ ಕಾರಣಗಳಿಗಾಗಿ ಚರ್ಚೆಯಲ್ಲಿರುವ ಹೊತ್ತಿನಲ್ಲೇ ರೋಹಿತ್ ವೇಮುಲ ಕಾಯ್ದೆ ಅನುಷ್ಠಾನ ಪ್ರಕ್ರಿಯೆ ಮುನ್ನೆಲೆಗೆ ಬಂದಿದೆ. ರೋಹಿತ್ ವೇಮುಲ ಆತ್ಮಹತ್ಯೆಯ ಬೆನ್ನಿಗೆ ಹುಟ್ಟುಕೊಂಡ ಪ್ರತಿಭಟನೆಗಳು ಅಂತಿಮವಾಗಿ ಕಾಲೇಜು, ವಿಶ್ವವಿದ್ಯಾನಿಲಯಗಳಲ್ಲಿ ದಲಿತ ವಿದ್ಯಾರ್ಥಿಗಳು ಆತ್ಮವಿಶ್ವಾಸದಿಂದ ಶಿಕ್ಷಣವನ್ನು ತಮ್ಮದಾಗಿಸುವ ವಾತಾವರಣವೊಂದು ನಿರ್ಮಾಣ ಆಗಬೇಕು ಎನ್ನುವ ಬೇಡಿಕೆಯನ್ನು ಮುಂದಿಟ್ವು. ಅದಕ್ಕಾಗಿ ರೋಹಿತ್ ವೇಮುಲ ಹೆಸರಿನಲ್ಲಿ ಕಾಯ್ದೆಯೊಂದನ್ನು ಜಾರಿಗೊಳಿಸಬೇಕು ಅಂತ ಒತ್ತಾಯಗಳು ಕೇಳಿ ಬಂದ್ವು. Karnataka ದಲ್ಲೂ ವಿವಿಧ ವಿದ್ಯಾರ್ಥಿ ಸಂಘಟನೆಗಳು, ದಲಿತ ನಾಯಕರು ಈ ಕಾಯ್ದೆಗಾಗಿ ಧ್ವನಿ ಎತ್ತಾನೆ ಬಂದಿದ್ರು. ಇತ್ತೀಚೆಗಷ್ಟೇ ಈ ಕಾಯ್ದೆಗೆ ಸಂಬಂಧಿಸಿ ವಿವಿಧ ಸಂಘಟನೆಗಳು ಬೆಂಗಳೂರಿನಲ್ಲಿ ಪ್ರತಿಭಟನೆಗಳನ್ನು ನಡೆಸಿದ್ವು. ವಿಶ್ವವಿದ್ಯಾನಿಲಯಗಳು, ಕಾಲೇಜುಗಳಲ್ಲಿ ದಲಿತ ವಿದ್ಯಾರ್ಥಿಗಳ ಮೇಲೆ ಹೆಚ್ಚುತ್ತಿರುವ ದೌರ್ಜನ್ಯ, ಅವರ ಮೇಲೆ ಪ್ರದರ್ಶನವಾಗ್ತಿರುವ ಅಸಹನೆ ಇವುಗಳನ್ನು ತಡೆಯೋಕೆ ಪ್ರತ್ಯೇಕ ಕಾನೂನಿನ ಅಗತ್ಯವಿದೆ. ಇಲ್ಲವಾದ್ರೆ ವಿಶ್ವವಿದ್ಯಾನಿಲಯಗಳಲ್ಲಿ ದಲಿತ ವಿದ್ಯಾರ್ಥಿಗಳಿಗೆ ಪ್ರವೇಶ ನೀಡುವಾಗ ಅವರಿಗೆ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಹಗ್ಗ ಅಥವಾ ವಿಷವನ್ನ ಮೊದಲೇ ಕೊಟ್ಟುಬಿಡಬೇಕು ಎಂಬ ರೋಹಿತ್ ವೇಮುಲ ಮಾತಿನಂತೆ ವಿದ್ಯಾರ್ಥಿಗಳಿಗೆ ಈ ದೌರ್ಜನ್ಯಗಳಿಂದ ಪಾರಾಗೋಕೆ ಆತ್ಮಹತ್ಯೆ ಕಟ್ಟಕಡೆಯ ದಾರಿಯಾಗಿ ಬಿಡಬಹುದು. Karnataka ದಲ್ಲಿ Siddaramaiah ನೇತೃತ್ವದ ಸರ್ಕಾರ ತನ್ನನ್ನ ತಾನು ದಲಿತ ಪರ ಅಂತ ಕರೆದುಕೊಂಡಿದೆ. Siddaramaiah ಅವರು ನಾನೂ ಕೂಡ ದಲಿತ ಅಂತ ಹೇಳ್ಕೊಂಡಿದ್ದಾರೆ. ಹೀಗಿರುವಾಗ ರಾಜ್ಯದಲ್ಲಿ ರೋಹಿತ್ ವೇಮುಲ ಕಾಯ್ದೆ ಜಾರಿಗೊಳ್ಳೋಕೆ ಹಿಂಜರಿಕೆ ಯಾಕೆ ಅಂತ ಕೇಳೋದು ಸಹಜಾನೇ ಆಗಿದೆ. ರೋಹಿತ್ ವೇಮುಲ ಕಾನೂನು ಜಾರಿಗೊಳಿಸೋಕೆ 2 ದಿನಗಳ ಹಿಂದೆ ರಾಹುಲ್ ಗಾಂಧಿ ಅವರು ಮುಖ್ಯಮಂತ್ರಿ Siddaramaiah ಅವರಿಗೆ ಪತ್ರವನ್ನ ಬರೆದಿದ್ರು. ಅದರ ಬೆನ್ನಿಗೆ ಇದೀಗ ಕಾಯ್ದೆಯ ಕರಡು ರಚನೆಗೆ ಮುಖ್ಯಮಂತ್ರಿ Siddaramaiah ಅವರು ಸೂಚನೆ ನೀಡಿರುವುದು ಅಭಿನಂದನೀಯವಾಗಿದೆ. ರಾಹುಲ್ ಗಾಂಧಿಯವರ ಪತ್ರಕ್ಕೆ ಉತ್ತರಿಸಿರುವ Siddaramaiah ಅವರು, ರಾಹುಲ್ ಗಾಂಧಿಯವರೇ, ನಿಮ್ಮ ಸಹಾನುಭೂತಿಯ ಪತ್ರ ಮತ್ತು ನ್ಯಾಯಕ್ಕಾಗಿ ಅಚಲ ಧ್ವನಿಗೆ ಧನ್ಯವಾದಗಳು. ಜಾತಿ, ವರ್ಗ ಅಥವಾ ಗುರುತಿನ ಹೆಸರಿನಲ್ಲಿ ಯಾವುದೇ ವಿದ್ಯಾರ್ಥಿ ಎಂದಿಗೂ ತಾರತಮ್ಯ ಅಥವಾ ಬಹಿಷ್ಕಾರವನ್ನ ಎದುರಿಸದಂತೆ ನೋಡಿಕೊಳ್ಳೋಕೆ ನಮ್ಮ ಸರ್ಕಾರ ಬದ್ಧ. ಈ ನಿಟ್ಟಿನಲ್ಲಿ Karnataka ದಲ್ಲಿ ರೋಹಿತ್ ವೇಮುಲ ಕಾಯ್ದೆಯ ಕರಡು ರಚನೆಯನ್ನ ಪ್ರಾರಂಭಿಸೋಕೆ ನಾನು ಕಾನೂನು ತಂಡಕ್ಕೆ ನಿರ್ದೇಶನ ನೀಡಿದ್ದೇನೆ ಅಂತ ತಿಳಿಸಿದ್ದಾರೆ. ಕರಡು ರಚನೆಗೆ ಆದೇಶ ನೀಡಿದಾಕ್ಷಣ ಕಾನೂನು ಜಾರಿಗೊಂಡೇ ಬಿಡ್ತು ಅಂತ ನಾವು ಸಂಭ್ರಮ ಪಡಬೇಕಾಗಿಲ್ಲ. ಜಾತಿಗಣತಿ ವರದಿ, ಒಳ ಮೀಸಲಾತಿ ಅನುಷ್ಠಾನದ ಗತಿಯನ್ನ ನೋಡ್ತಿರೋರಿಗೆ ಈ ಕರಡು ಕಾನೂನಾಗಿ ಜಾರಿಗೊಳ್ಳುವ ಬಗ್ಗೆ ವಿಶೇಷ ನಿರೀಕ್ಷೆಗಳೇನೂ ಇಲ್ಲ. ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಹೋರಾಟ ನಡೆಯುತ್ತಿರುವ ಸಂದರ್ಭದಲ್ಲೇ ರೋಹಿತ್ ವೇಮುಲ ಕಾಯ್ದೆಯನ್ನ ಮಧ್ಯೆ ಎಳೆದು ತಂದಿರೋದ್ರ ಹಿಂದೆ ರಾಜಕೀಯ ತಂತ್ರಗಾರಿಕೆಯನ್ನ ಗುರುತಿಸೋರಿದ್ದಾರೆ. ಒಳ ಮೀಸಲಾತಿ ಮತ್ತು ಜಾತಿಗಣತಿಯ ಕುರಿತ ಚರ್ಚೆಯನ್ನ ಬೇರೆ ದಿಕ್ಕಿಗೆ ತಿರುಗಿಸೋದಕ್ಕಾಗಿ ರೋಹಿತ್ ಕಾಯ್ದೆಯನ್ನ ಮುನ್ನೆಲೆಗೆ ತರಲಾಗಿದೆ ಅಂತಾನೂ ಕೆಲವರು ಆರೋಪಿಸುತ್ತಿದ್ದಾರೆ. ಈವರೆಗೆ ರೋಹಿತ್ ಕಾಯ್ದೆ ಜಾರಿಗೊಳಿಸುವ ಬಗ್ಗೆ ಮೌನವಾಗಿದ್ದವರು ಏಕಾಏಕಿ ಇದರ ಬಗ್ಗೆ ಆಸಕ್ತಿ ತೋರಿಸ್ತಿರೋದು ಯಾಕೆ ಅಂತ ಒಳ ಮೀಸಲಾತಿಯ ಹೋರಾಟಗಾರರು ಕೇಳ್ತಿದ್ದಾರೆ. ಜಾತಿ ಗಣತಿ, ಒಳ ಮೀಸಲಾತಿ, ರೋಹಿತ್ ಕಾಯ್ದೆ ಈ ಮೂರು ದಲಿತರ ಅಭಿವೃದ್ಧಿಯಲ್ಲಿ ಒಂದಕ್ಕೊಂದು ಬೆಸೆದುಕೊಂಡಿವೆ. ಒಂದನ್ನ ಜಾರಿಗೊಳಿಸುವ ಹೆಸರಿನಲ್ಲಿ ಮತ್ತೊಂದನ್ನ ನಿರ್ಲಕ್ಷ್ಯ ಮಾಡಬೇಕಾಗಿಲ್ಲ.
ರೋಹಿತ್ ಕಾಯ್ದೆ ಕಾಲೇಜು, ವಿಶ್ವವಿದ್ಯಾನಿಲಯಗಳಲ್ಲಿ ತಾರತಮ್ಯಗಳನ್ನು ಎದುರಿಸುತ್ತಿರುವ ದಲಿತ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿದ್ದು. ಈಗಾಗಲೇ ಶಾಲಾ ಕಾಲೇಜುಗಳು ರ್ಯಾಗಿಂಗ್ಗಳಿಗಾಗಿ ಸುದ್ದಿಯಾಗ್ತಿವೆ. ಶಿಕ್ಷಣದಲ್ಲಿ ಸಾಧನೆಯನ್ನ ಮಾಡಿದ ಕೇರಳದಲ್ಲಿ ಇತ್ತೀಚೆಗೆ ಇಬ್ಬರು ವಿದ್ಯಾರ್ಥಿಗಳು ಈ ರ್ಯಾಗಿಂಗ್ನಿಂದ ತತ್ತರಿಸಿ ಆತ್ಮಹತ್ಯೆ ಮಾಡಿಕೊಂಡ್ರು. ಆದರೆ ಇಂತಹ ದೌರ್ಜನ್ಯ, ಅಸಮಾನತೆಗಳನ್ನ ದಲಿತ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಲ್ಲಿ ದಿನನಿತ್ಯ ಎದುರಿಸುತ್ತಿದ್ದಾರೆ. ಈ ಕುರಿತು ಪ್ರತಿಭಟಿಸಲೂ ಆಗದೆ ಒಳಗೊಳಗೆ ಬೇಯ್ತಿದ್ದಾರೆ. ಬಹುತೇಕ ವಿದ್ಯಾರ್ಥಿಗಳು ಈ ದೌರ್ಜನ್ಯದ ಕಾರಣದಿಂದ ಕಾಲೇಜುಗಳನ್ನ ಅರ್ಧದಲ್ಲೇ ತೊರಿತಾರೆ. ಹಾಗೆ ಹಲವು ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ದಲಿತರ ಸ್ವಾಭಿಮಾನದ ಬದುಕು ತೆರೆದುಕೊಳ್ಳೋದು ಶಿಕ್ಷಣದ ಮೂಲಕ, ಶಾಲಾ ಕಾಲೇಜುಗಳ ಮೂಲಕವೇ ಅವರು ತಮ್ಮ ಬದುಕನ್ನ ಉತ್ತಮಪಡಿಸಿಕೊಳ್ಬೇಕು. ಇದಕ್ಕೆ ಹೊರತಾದ ಬೇರೆ ದಾರಿ ಇಲ್ಲ. ಇಂತಹ ಶಾಲಾ ಕಾಲೇಜುಗಳಲ್ಲಿ ದಲಿತರು ಆತ್ಮವಿಶ್ವಾಸದಿಂದ ಓಡಾಡುವ, ಕಲಿಯುವ ವಾತಾವರಣ ನಿರ್ಮಾಣ ಮಾಡೋದು ಅತ್ಯಗತ್ಯವಾಗಿದೆ. ಆದ್ರಿಂದ ಇಲ್ಲಿ ಶಿಕ್ಷಕರಿಂದ, ಸಿಬ್ಬಂದಿಯಿಂದ, ಸಹ ವಿದ್ಯಾರ್ಥಿಗಳಿಂದ ಅವಮಾನಿತರಾಗದಂತೆ ದಲಿತರನ್ನ ಕಾಪಾಡೋಕೆ ಒಂದು ಕಾನೂನಿನ ಅಗತ್ಯವಿದೆ. ಮೊಟ್ಟ ಮೊದಲನೇದಾಗಿ ಕರಡು ರಚನೆಗೆ ಸೂಚನೆ ನೀಡಿದಾಕ್ಷಣ ಕಾನೂನು ಜಾರಿಯಾಗ್ಬಿಡೋದಿಲ್ಲ. ಅದು ಅಧಿಕೃತವಾಗಿ ಕಾನೂನಾಗಿ ಜಾರಿಗೊಳ್ಳೋಕೆ ಹಲವು ಪ್ರಕ್ರಿಯೆಗಳಿವೆ. ಈ ಹಿಂದೆ ತಾನೇ ಆದೇಶ ನೀಡಿದ ಜಾತಿಗಣತಿಯ ವರದಿಯನ್ನ ಜಾರಿಗೊಳಿಸೋಕೆ Siddaramaiah ಅವರು ತಿಣುಕಾಡ್ತಿರೋದನ್ನ ನಾವು ನೋಡ್ತಿದ್ದೀವಿ. ಇರುವ ಜಾತಿ ದೌರ್ಜನ್ಯ ತಡೆ ಕಾನೂನನ್ನೇ ಕೆಲವು ಶಕ್ತಿಗಳು ದುರ್ಬಲಗೊಳಿಸೋಕೆ ನೋಡ್ತಿರುವಾಗ ದಲಿತರ ಪರವಾಗಿ ಹೊಸದೊಂದು ಕಾನೂನನ್ನ ಜಾರಿಗೊಳಿಸೋಕೆ ಅವಕಾಶ ನೀಡ್ತಾರೆ ಅಂತ ನಂಬುವಂತಿಲ್ಲ. ಜಾರಿಗೊಂಡ ಬಳಿಕ ಅದರ ಪರಿಣಾಮಕಾರಿ ಅನುಷ್ಠಾನದ ಅಗತ್ಯವೂ ಇದೆ. ಇಂದು ಜಾತಿ ದೌರ್ಜನ್ಯ ತಡೆ ಕಾನೂನಿನ ಮರೆಯಲ್ಲೇ ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯಗಳು ನಡೀತಿವೆ. ಗ್ರಾಮೀಣ ಪ್ರದೇಶದಲ್ಲಿ ಅಸ್ಪೃಶ್ಯತೆಯನ್ನ ಯಾವ ಮುಜುಗರವೂ ಇಲ್ಲದೆ ಆಚರಿಸುತ್ತಿದ್ದಾರೆ. ಬರೀ ಕಾಟಾಚಾರಕ್ಕೆ ಮತ್ತೊಂದು ಕಾಯ್ದೆಯನ್ನ ಜಾರಿಗೊಳಿಸುವ ಅಗತ್ಯ ಇದೆಯಾ ಅನ್ನೋ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ನಮಗೆ ನಾವೇ ಕೇಳ್ಕೊಳ್ಬೇಕಾಗಿದೆ. ಇದರ ಜೊತೆ ಜೊತೆಗೆ ಸರ್ಕಾರ ಜಾತಿ ಗಣತಿ ವರದಿಯ ಅನುಷ್ಠಾನ ಮತ್ತು ಒಳ ಮೀಸಲಾತಿಯ ಜಾರಿಯ ಬಗ್ಗೆನೂ ತಕ್ಷಣ ಕ್ರಮ ತೆಗೆದುಕೊಳ್ಬೇಕಿದೆ. ಜಾತಿ ಗಣತಿ ದಲಿತರ ಸ್ಥಿತಿಗತಿಯ ಹಲವು ವಾಸ್ತವಗಳನ್ನ ತೆರೆದಿಡ್ಲಿದ್ರೆ ಅದರ ಮುಂದುವರಿಕೆಯ ಭಾಗವಾಗಿ ಒಳ ಮೀಸಲಾತಿ ದಲಿತರ ಸ್ಥಿತಿಗತಿಗೆ ಅನುಗುಣವಾಗಿ ಸವಲತ್ತುಗಳನ್ನು ಸಮಾನವಾಗಿ ವಿತರಿಸಲು ಸಹಾಯ ಮಾಡಲಿದೆ. ಇದೇ ಸಂದರ್ಭದಲ್ಲಿ ಶಿಕ್ಷಣ ವ್ಯವಸ್ಥೆಯೊಳಗಿರುವ ತಾರತಮ್ಯಕ್ಕೆ ದಲಿತ ಯುವ ಸಮೂಹ ಬಲಿಯಾಗದಂತೆ ನೋಡ್ಕೊಳ್ಳೋಕೆ ರೋಹಿತ್ ವೇಮುಲ ಕಾನೂನನ್ನ ಸಮರ್ಥವಾಗಿ ಬಳಸ್ಕೊಳ್ಳೋಕೆ ಸರ್ಕಾರ ಮುಂದಾಗಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.